ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ, ಹಿಂದೂ ಜಾಗೃತಿ ಸೇನೆ, ಹಿಂದೂ ಪರ, ಕನ್ನಡ ಪರ ಸಂಘಟನೆಗಳಿಂದ ಪ್ರತಿಭಟನೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಪರವಾಗಿ ಬೃಹತ್ ಪ್ರೊಟೆಸ್ಟ್. KALBURGI ನಗರದ ಜಗತ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ರ್ಯಾಲಿ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹಾಗೂ ವೀರೇಂದ್ರ ಹೆಗ್ಗಡೆ ಕುಟುಂಬಕ್ಕೆ ಕಳಂಕ ತರಲಾಗ್ತಿದೆ ಅಂತ ಆಕ್ರೋಶ. ಕಳಂಕ ತರಲು ಹುನ್ನಾರ ನಡೆಸಿರುವ ಹಾಗೂ ನಕಲಿ ಯೂಟ್ಯೂಬರ್ಗಳ ವಿರುದ್ಧ ಕಠಿಣ ಕ್ರಮಕ್ಕೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ವರದಿ ಡಾಕ್ಟರ್ ಅವಿನಾಶ್ ದೇವನೂರ್ ಆಳಂದ್.
ಈಗಾಗಲೇ ವಿಷಯಗಳನ್ನ ನಾವು ತಾವು ಮಾಧ್ಯಮದಲ್ಲೆಲ್ಲ ತಿಳಿಸಿದಿರಿ. ನಮ್ಮ ಬೇಡಿಕೆ ಇಷ್ಟೇ. ಏನು ಆ ನಕಲಿ ಯೂಟ್ಯೂಬರ್ಸ್ಗಳು ಧರ್ಮ ಧರ್ಮದ ವಿಷಯವಾಗಿ, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿಷಯವಾಗಿ ಅಥವಾ ವೀರೇಂದ್ರ ಹೆಗ್ಗಡೆ ಅಪ್ಪಾಜಿಯವರ ವಿಷಯವಾಗಿ ಏನ್ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಅದನ್ನ ಬಂದ್ ಮಾಡ್ಬೇಕು. ಸಂವಿಧಾನದಲ್ಲಿ ಮಾತನಾಡಲಿಕ್ಕೆ ಅವಕಾಶ ಇದೆ ಅಂತಂತಂದ್ರೆ ಯಾರು ಬೇಕಾಬಿಟ್ಟಿ ಮಾತನಾಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಇವತ್ತು ಆರೋಪಿನೇ ಇರ್ಲಿ, ಅಪರಾಧಿನೇ ಇರ್ಲಿ. ಯಾಕಂತಂದ್ರೆ ಅದನ್ನ ನೋಡ್ಲಿಕ್ಕೆ ಕಾನೂನು ಅಂತ ಇದೆ, ನ್ಯಾಯಾಂಗ ಅಂತ ಇದೆ. ಈಗಾಗಲೇ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಎಸ್ ಐ ಟಿ ತನಿಖೆಯನ್ನು ಕೂಡ ತಂಡವನ್ನು ಕೂಡ ರಚಿಸಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅವರಿಗೆ ಸಹಕರಿಸಬೇಕು. ವಿಶೇಷವಾಗಿ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ನಮ್ಮ ಅಪಾರವಾದ ನಂಬಿಕೆ ಇದೆ. ಯಾಕೆ ಇವ್ರ ಮೇಲಿಂದ ಯಾಕೆ ನಮ್ಗೆ ಯಾಕೆ ಇದು ಪ್ರಶ್ನೆ ಮಾಡ್ಬೇಕಾಗ್ಲಿಕ್ಕತ್ತದ ಅಂತಂದ್ರ, ಅಲ್ಲಿದ್ದಂತ ಯೂಟ್ಯೂಬರ್ ಮೊಬೈಲ್ಗಳನ್ನ ತೋರಿಸಿ ನಮ್ಮ ಹತ್ರ ಎವಿಡೆನ್ಸ್ ಇದೆ, ಎವಿಡೆನ್ಸ್ ಇದೆ ಅಂತಂದ್ರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಆ ಎವಿಡೆನ್ಸ್ ಗಳನ್ನ ಯಾಕೆ ಕಲೆಕ್ಟ್ ಮಾಡ್ತಾ ಇಲ್ಲ? ಹೀಗಾಗಿ ಅವ್ರ ಮೇಲೆ ನಮಗೆ ನಂಬಿಕೆ ಇದೆ. ಅವರು ಈ ನಂಬಿಕೆಯನ್ನ ಕಳ್ಕೊಳ್ಳ ಅಂತ ವಿಶ್ವಾಸವನ್ನು ಕೂಡ ಒಂದು ವ್ಯಕ್ತಪಡಿಸ್ತಾ, ವಿಶೇಷವಾಗಿ ಕಲಬುರಗಿಯಲ್ಲಿ ಈಗ ಸುಮಾರು ಎಂಟರಿಂದ ಹತ್ತು ದಿವಸಗಳ ಕಾಲ ಆ ಬೆಂಗಳೂರಲ್ಲಿ ಅಧಿವೇಶನ ಇರೋದ್ರಿಂದ ಕಲಬುರಗಿಯ ಎಲ್ಲ ಶಾಸಕರು ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರು ಈ ವಿಷಯವನ್ನ ಅಧಿವೇಶನದಲ್ಲಿ ಮಾತಾಡಬೇಕು. ಯಾಕಂತಂದ್ರೆ ಧರ್ಮಸ್ಥಳ ಕ್ಷೇತ್ರ ಒಂದ್ ಹೆಂಗದ ಅಂತಂದ್ರೆ ಅವ್ರು ಯಾವತ್ತೂ ಯಾವ್ದು ಪಕ್ಷನೂ ನೋಡ್ಲಿಲ್ಲ, ಯಾವ್ದು ಜಾತಿನೂ ನೋಡಿಲ್ಲ. ಎಲ್ಲ ಪಕ್ಷಗಳಿದ್ದಾಗನು ಅವರ ಒಂದು ಆ ಅವರೊಂದು ಸ್ಕೀಮ್ಗಳು ನಡೀತಾ ಇತ್ತು ಮತ್ತು ಯಾವುದೇ ಜಾತಿನೂ ಅವರು ವಿಚಾರ ಮಾಡಲಿಲ್ಲ. ಎಲ್ಲೋ ಒಂದ್ ಕಡೆ ವೀರೇಂದ್ರ ಹೆಗ್ಗಡೆ ಅವರು ಭಾರತೀಯ ಜನತಾ ಪಕ್ಷದ ಮುಖಂಡರದಾರ ಅಂತ ಅನ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತ ಅಂತ ಅನ್ನೋದು ಸುಳ್ಳು. ಹಂಗಿತ್ತಂದ್ರೆ ಈಗ ಕಾಂಗ್ರೆಸ್ ಸರ್ಕಾರ ಅದ, ಅವ್ರದ್ದು ಯಾವ್ದಾದ್ರು ಒಂದು ಸ್ಕೀಮ್ ಬಂದಾಗ ಯಾವೇನು ಯಾವ್ದೂ ಬಂದಾಗಿಲ್ಲ. ಈ ಸರ್ಕಾರದವ್ರು ಈಗ ಒಂದು ಗ್ಯಾರಂಟಿ ಕೊಟ್ಟಿದ್ರು, ಅವ್ರು ಐವ ಸುಮಾರು ಐವತ್ತು ವರ್ಷದಿಂದ ಗ್ಯಾರಂಟಿಗಳನ್ನ ಕೊಡ್ತಾ ಬಂದಿದ್ದಾರೆ. ಅವತ್ತು ಯಾರು ಪಕ್ಷನೂ ನೋಡ್ಲಿಲ್ಲ ಮತ್ತೆ ಯಾವ್ದು ಜಾತಿನೂ ನೋಡ್ಲಿಲ್ಲ. ಹೀಗಾಗಿ ಎಲ್ಲರೂ ಅವ್ರ ಜೊತೆ ನಿಂತ್ಕೋಬೇಕು. ಈಗಾದ್ರೂ ನಾವ್ ಅಂತೀವಿ, ಪ್ರಕರಣದಲ್ಲಿ ಎಲ್ಲಾದ್ರೂ ತಪ್ಪಿತ್ತು ಯಾರೇ ಇರ್ಲಿ ಅವರು, ಅವ್ರ ವಿರುದ್ಧ ಪ್ರಕರಣ ದಾಖಲೆ ಆಗ್ಲಿ, ಅವ್ರ ಜೊತೆ ನಾವು ಕೂಡ ಇರ್ತೇವೆ. ಇಮಿಡಿಯೇಟ್ ಆಗಿ ಆ ಯೂಟ್ಯೂಬರ್ಸ್ಗಳನ್ನ ಅರೆಸ್ಟ್ ಮಾಡ್ಬೇಕು, ಅವ್ರ ಬಾಯಿ ಬಂದ್ ಮಾಡ್ಬೇಕು. ಇಲ್ಲ ಅಂತಂದ್ರೆ ಮತ್ತೆ ನಾವು ಇದೇ ತರ ಏನೋ ಈಗಾಗಲೇ ನಾವು ಒಂದು ಮೆಮೊರಂಡಮ್ ಕೂಡ ಜಿಲ್ಲಾಡಳಿತಕ್ಕೆ ಕೊಟ್ಟಿದ್ದೇವೆ. ಅವ್ರು ಇಪ್ಪತ್ನಾಲ್ಕು ತಾಸು ಒಳಗಡೆ ಅವರನ್ನ ಅರೆಸ್ಟ್ ಮಾಡಿಸುವಂತ ಕೆಲಸ ನಾವು ಕೂಡ ಸರ್ಕಾರಕ್ಕೆ ಶಿಫಾರಸ್ ಮಾಡ್ತೀವಿ ಅಂತ ಒಂದು ವಿಶ್ವಾಸನ ಕೊಟ್ಟಿದ್ದಾರೆ. ಅದು ಆಗ್ ಆಗದೆ ಇದ್ದಂತ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಉಗ್ರವಾದ ಹೋರಾಟ ಸಮಯ ಬಂತಂದ್ರೆ ನಾವು ಕಲಬುರಗಿಯನ್ನ ಬಂದ್ ಮಾಡಿ ಕೂಡ ಧರ್ಮದ ಜೊತೆಗೆ ಇಡೀ KALBURGI ಇಡೀ ಸಮಾಜ, ಎಲ್ಲ ಸಮಾಜ ಮತ್ತು KALBURGI ಅವ್ರ ಜೊತೆ ಇರ್ತೇವೆ ಅನ್ನೋ ಸಂದೇಶನ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಎಲ್ಲ ನಮ್ಮ ಹಿರಿಯರ ಜೊತೆ ಮತ್ತೆ ನಮ್ಮ ಸಂಚಾಲಕರ ಜೊತೆ ಮತ್ತೆ ನಾವು ಸಭೆಯನ್ನ ಸೇರಿ ನಿರ್ಣಯನ ಕೈಗೊಳ್ತೇವೆ.
ಯಾವ
ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ?
ಸರ್, ಈಗಾದ್ರೂ ಹೇಳ್ತಾ ಇದ್ದೀನಿ, ಸೌಜನ್ಯ ನೋಡ್ರಿ, ಇದು ಆಗಿ ಹದಿನೈದು ವರ್ಷ ಆಯ್ತು. ಈ ಆ ಟೈಮಲ್ಲಿ ನಾವು ಕೂಡ ಸೌಜನ್ಯ ಪ್ರಕರಣ ಆದಂತ ಸಂದರ್ಭದಲ್ಲಿ ಕಲಬುರಗಿಯಲ್ಲಿ ನಾವು ಅದರ ಅದನ್ನ ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗ್ಬೇಕಂತ ಹೋರಾಟ ಮಾಡಿದವ್ರು ನಾವು ಇದ್ದೇವೆ. ನಮಗೆಲ್ಲ ಗೊತ್ತದ. ಆ ವಿಷಯವಾಗಿ ಎರಡ್ ಸರ್ತಿ ಮರು ಪರೀಕ್ಷೆನೂ ಆಗಿದೆ ಮತ್ತು ಸಿ ಐ ಡಿದವ್ರದ್ದು ಒಂದು ತನಿಖೆಯಾಗಿ ಅದಕ್ಕೆ ರಿಪೋರ್ಟ್ನು ಕೂಡ ಬಂದಿದೆ. ಆದ್ರೂ ಎಲ್ಲೇ ಒಂದ್ ಕಡೆ ಮತ್ತೆ ಅಲ್ಲಿ ಅನ್ಯಾಯ ಆಗಿದೆ ಅಂತ ತಾವು ಹೇಳ್ತಾ ಇದ್ರೆ ನಿಜವಾಗ್ಲೂ ಅದನ್ನ ನಾವು ಕೂಡ ಸಹಿಸಲ್ಲ. ತಾವು ಇನ್ನ ಯಾವ ಸಂಸ್ಥೆಗಳ ಕೊಟ್ಟು ಅದನ್ನ ಆ ಪ್ರಕರಣವನ್ನ ಇನ್ವೆಸ್ಟಿಗೇಷನ್ಗೆ ತಾವು ಅದನ್ನು ಶಿಫಾರಸ್ ಮಾಡ್ತಾರೆ ಹೇಳಿ, ನೀವು ಎಲ್ಲಿ ಬಾ ಅಂತಂದ್ರು ನಾವು ಎಲ್ಲ ಕಲಬುರಗಿಯಲ್ಲಿ ಮಹಿಳೆಯರ ಜೊತೆಗೆ ಸುಮಾರು ಕಲಬುರಗಿಯಿಂದ ಒಂದು ಸಾವಿರ ಜನರನ್ನ ಕರ್ಕೊಂಡು ಬಂದು ನಾನು ನಿಮ್ ನಿಮ್ ಜೊತೆ ನಿಂತೀನಿ ಅಂತ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾರೆ.
ಈ ಯಾವ ಉದ್ದೇಶ ಉದ್ದೇಶಕ್ಕೋಸ್ಕರ ಈ ಧರ್ಮಸ್ಥಳ ಹೆಸರನ್ನು ಕೆಡ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಅನಿಸ್ತದೆ ನಿಮ್ಗೆ?
ನೋಡ್ರಿ, ಧರ್ಮಸ್ಥಳ ಶ್ರೀ ಕ್ಷೇತ್ರ ಎಂತದು ಅಂತಂದ್ರ ಒಂದು ಬೇರ್ ಅಂತೀವಲ್ಲ, ಆ ಬೇರ್ ಸಹಿತ ಬಿಟ್ಟಂತ ಸಂಸ್ಥೆ ಯಾವ್ದಾದ್ರು ಇತ್ತು ಅಂತಂತಂದ್ರೆ ಧರ್ಮಸ್ಥಳ ಅದ. ಎಲ್ಲೋ ಒಂದ್ ಕಡೆ ಮಹಿಳೆಯರು, ಬಡ ಮಹಿಳೆಯರಿಗೆ ಅನುಕೂಲವಾದಂತ ಸಂಸ್ಥೆ ಯಾವ್ದ್ರ ಇತ್ತು ಅಂತಂತಂದ್ರ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥದ, ವಿಶೇಷವಾಗಿ ಮಹಿಳೆಯರು. ಎಲ್ಲೋ ಒಂದ್ ಕಡೆ ಮತಾಂಧರುಗಳು, ಅದರಿಂದ ಅವ್ರಿಗೆ ತುಂಬಾ ಅನುಕೂಲ ಆಗಿದೆ ಮಹಿಳೆಯರಿಗೆ. ಎಲ್ಲೋ ಒಂದ್ ಕಡೆ ಮತಾಂಧರಿಗೆ ಮತ ಬದ ಅಂದ್ರೆ ತಮ್ಮದು ಜಾತಿ ಬದಲಾವಣೆಗೆ ಅವಕಾಶ ಆಗ್ತಾ ಇಲ್ಲ ಅಂತ ಒಂದು ಉದ್ದೇಶದಿಂದ ಈ ತರ ಮಾಡ್ತಾ ಇತ್ತು ಅಂದ್ರೆ ಆ ಧರ್ಮಸ್ಥಳ ಸಂಸ್ಥೆ ಬಂದಾಯ್ತು ಅಂದ್ರೆ ಮತ್ತೆ ನಾವು ಅದ್ರಾಗ ಹೋಗ್ಬೋದು ಅಂತ ಒಂದು ಉದ್ದೇಶದ ಅದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕೆ ನಾವು ಬಿಟ್ಕೊಡಂಗಿಲ್ಲ, ನಾವು ಮಾಡ್ಕೊಡಂಗಿಲ್ಲ ಅಂತ ಮಾತನ್ನು ಕೂಡ ನಾನು
ಈ ಯಾ ಅನಾಮಿಕ ವ್ಯಕ್ತಿ ಏನು ಸ್ಥಳ ತೋರಿಸಿದ ಅಲ್ಲಿ ಒಂದು ಒಂದು ಬೋರ್ಡೆ ಸಿಕ್ಕಿಲ್ಲ, ಮೂಳೆಗಳು ಸಿಗ್ತಾ ಇಲ್ಲ. ಹದಿಮೂರು ಸ್ಪಾಟ್ ಈಗ ಆಗಿದ್ದಾರೆ. ಇನ್ನು ಮುಂದೆ ಇನ್ನೂ ಇನ್ನೂ ಮೂರು ಸ್ಪಾಟ್ ಇದೆ ಅಷ್ಟೇ. ಇನ್ನೂವರೆಗೆ ಅಂದ್ರೆ ಎಸ್ ಐ ಟಿ ತನಿಖೆ ನಿಲ್ಲಿಸ್ಬೇಕಾ ಏನಂತೀರ ನೀವು?
ಸರ್, ನಾನು ಏನ್ ಹೇಳ್ತಾ ಇದ್ದೀನಿ, ಎಸ್ ಐ ಈ ವಿಷಯ ಎಸ್ ಐ ಟಿ ತನಿಖೆದವರು ಇಮಿಡಿಯೇಟ್ ಆಗಿ ಅದಕ್ಕೊಂದು ಏನಾದರೂ ಒಂದು ಹೇಳಬೇಕು. ಯಾಕಂದ್ರೆ ಫಸ್ಟ್ ಎರಡು ಅಂದ್ರು, ನಾಲ್ಕು ಅಂದ್ರು, ಆರು ಅಂದ್ರು, ಹದಿಮೂರು ಸ್ಪಾಟ್ ಅಂದ್ರು, ಮತ್ತೆ ಈಗ ಮೂರು ಅವ ಅಂತಾರೆ. ಸಮಯ ಬಂತು ಅಂತಂದ್ರೆ ಮೂರಿದ್ದಲ್ಲಿ ಮೂವತ್ತಾಗ್ತಾವ, ಮೂವತ್ತಿದ್ದಲ್ಲಿ ಮುನ್ನೂರು ಆಗ್ತಾವ. ಅವ ಹೇಳ್ದಂಗೆ ಕೇಳ್ಕೊಂಡ್ರೆ ಯಾಕಂದ್ರೆ ಕಾನೂನು ಒಳಗೆ ಎಲ್ಲದಕ್ಕೂ ಒಂದು ಅವಕಾಶ, ಒಂದು ಸೀಮಿತ ಅಂತಂದ್ರೆ ಒಂದು ಚೌಕಟ್ಟು ಅನ್ನೋದು ಇರ್ತದೆ. ಇವತ್ತು ನಮ್ಮ ನಮ್ಮ ನಮ್ಮೆಲ್ಲ ಲೀಡರ್ಗಳು ಹೇಳಿದ್ರು, ಇವತ್ತು ಆಯ್ತಪ್ಪ, ಇವು ನಾಳೆ ನಮ್ಮ ಕಲಬುರಗಿ ಜಿಲ್ಲಾ ಆಫೀಸ್ ತೋರಿಸ್ತಾನ, ಇಲ್ಲಿನೂ ನಾವು ಹುಚ್ಚಿಟ್ಟು ಹುತ್ತಿ ಅಂದ್ರೆ ಇಲ್ಲಿ ಬಂದವ್ರು ಹಡ್ತಾರೇನು? ಹೈಕೋರ್ಟ್ ಕಲಬುರಗಿ ಅಲ್ಲಿನೂ ಒಂದದ ಅಂತ ಹೇಳ್ತಾರೆ, ಅಲ್ಲಿನೂ ಹಡ್ತೀರೇನು? ಅವ ಹೆಂಗೆ ಹೇಳ್ತಾನೆ ಹಂಗೆ ಹೇಳ್ಕೊಂತ ನೀವು ಏನಾದ್ರು ಹಡ್ಕೋತ ಹೋದ್ರೆ ಅಂತಂದ್ರೆ ಅದಕ್ಕೆ ಅರ್ಥ ಇಲ್ಲ ಅಂತ ಐತಿ. ನಾವು ಎಸ್ I T ತನಿಖೆಗೆ ಎಸ್ I T ನಾವು ಮನವಿನ ಮಾಡ್ಕೊಂತೇವೆ. ಈ ಪ ಇದನ್ನ ತಾವು ಇದೆಲ್ಲ ಬಿಟ್ಟರು ಅಂತಂದ್ರೆ ಆ ವ್ಯಕ್ತಿನ ನೀವು ಮಂಪರು ಪರೀಕ್ಷೆಗೆ ಒಳಪಡಿಸ್ರಿ. ಹಂಗಾಯ್ತು ಅಂತಂತಂದ್ರೆ ಎಲ್ಲ ವಿಷಯನೂ ಹೊರಗೆ ಬರ್ತಾವೆ. ಯಾಕೆಲ್ಲ ಹಡ್ಕೋತ ಹೋಗೋದು? ಧರ್ಮಸ್ಥಳ ಒಂದು ನೈಸರ್ಗಿಕವಾದಂಥ ಒಂದು ಸೌಂದರ್ಯತೆಯಿಂದ ಒಂದು ಹೊಂದಿರತಕ್ಕ ಕ್ಷೇತ್ರದ ಗುಡ್ಡಗಾಡುಗಳವ, ಗಿಡಗಳವ, ಮರಗಳವ. ಅಲ್ಲಿನೂ ಕೂಡ ನಮ್ಮ ಅಧಿಕಾರಿಗಳು ಹಗಲಂತಿಲ್ಲ, ರಾತ್ರಿ ಅಂತಿಲ್ಲ, ಮಳೆ ಅಂತಿಲ್ಲ, ಚಳಿ ಅಂತಿಲ್ಲ, ಜೆ ಸಿ ಬಿ ತೊಗೊಂಡು ನಿಂತಾರ, ಊಟ ಇಲ್ಲ, ಏನು ಇಲ್ಲ. ಅವರು ಮನುಷ್ಯರೇ. ಎಷ್ಟು ದಿವಸ ಅಂತ ನೀವು ಇದೇ ಮಾಡ್ಕೊತ ಹೋಗ್ತೀರಿ? ಹಿಂಗಾಗಿ ಅಲ್ಲಿ ಗಿಡ ಕಡಿಯೋದಾಗ್ಲಿ, ಅಲ್ಲಿ ಹಡ್ಡೋದಾಗ್ಲಿ, ಇವತ್ತಂತೂ ನಮ್ಗೆ ಗೊತ್ತಾಯ್ತು ಹದಿನೈದು ಅಡಿ ಹಡ್ಡಿದ್ರಂತ ಒಂದು ನೂರಕ್ಕಿಂತ ಹೆಚ್ಚು ಟಿಪ್ಪರ್ ಮಣ್ಣು ಬಂತಂತ. ಯಾಕೆ ಇದಕ್ಕೆಲ್ಲ ಅವಕಾಶ ಕೊಡಬೇಕು? ಅದಕ್ಕೆ ತಾವೇನು ಮಾಡ್ರಿ, ಒಂದು ಕ ಇದು ನ್ಯಾಯಾಂಗ ನ್ಯಾಯಾಲಯಕ್ಕೆ ಒಂದು ಅಪೀಲನ್ನ ಹಾಕ್ರಿ. ಈ ಥರ ಅದು ನಮ್ಗೆ ಸಿಗ್ತಾ ಇಲ್ಲ. ಅದಕ್ಕೆ ಮತ್ತೆ ಮೇ ಇನ್ನೊಂದು ಉನ್ನತ ತಮಗೆ ಇದಕ್ಕೆ ಇನ್ವೆಸ್ಟಿಗೇಷನ್.